ಐಟಮ್ಗಳು ಇನ್ನೂ ಕೇಳಿದ್ವಿ ಸರ್, ಸಂಖ್ಯೆಗಳು ಬೇಕು ಇನ್ನ. ಇದು ಕಂಬಿ ಥರ ಬರುತ್ತಲ್ಲ ಹಿಂಗೆ ಹೇಳ್ಕೊಳಕ್ಕೆ.
ಹಿಂಗೆ ಹೇಳ್ಕೊಳ್ಳೋದು ಇಟ್ಕೊಂಡು ಹಂಗಂದ್ರೆ ಹೌದು, ಕಂಬಿಗಳೆಲ್ಲ ಬೇಕು.
ಫಸ್ಟ್
వెనకాల పోయి ఏం తీస్తాం గుడ్లా?
అయ్యో, నేనేమో తీసుకుంటా, నీదేమో. ವಿಡಿಯೋ ವಾಯ್ಸ್
ಈಗ ಚಂಡಿ ಚರಂಡಿ ಇಳ್ಬೇಕಂದ್ರೆ.
తీసుకో దగ్గర వెనక్కి చెప్పుకో.
మార్చుకుని తీసేసుకున్నా చేతిలో పెరుగుతుంది చెట్లు కవర్ కవర్లు వేసుకోండి.
అదే అదే.
ಇದು ಬಂದು
ఆడేమో అంగన్వాడి ఉంది
ಇಲ್ಲ ಬಾಬಲ್ಲ.
ನೋಡಿ, ಹಾಂ ನೋಡಿ.
సార్ వంతు ఏమి చేయలేదు, మా మాకు ఇది చేయలేనా?
ಪತ್ರಕರ್ತರು ಕೂಡ ಸ್ವಚ್ಛತೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ.
మేము అంతా చేస్తాం ఏంటి సార్? చేస్తాం ఏంటి సార్? నువ్వంతా మేము నువ్వంతా అంటే మేము చేయకుండా ఉండేదే
సార్ అంతా మంటలో.
ఉండేదే. ఒకరికొకరు చెప్పుకొని నడవడిక బాగుండవు.
ఫస్ట్ ఎంత ఉంది కూడా తీసుకుంటారా?
తీసుకోను
తీసుకో.
అదే ఇంపార్టెంట్.
ఇస్తాంలేండి.
గ్రూప్ వేయండి.
చేసేది చేయంటామా తిరిగి వచ్చేసేది.
ఇది తಗೊಳ್ಳೋದು ಅದು.
సరే.
ನಮಸ್ತೆ, ನಾವು ಸೊನ್ನಾಡಿ ಗ್ರಾಮ ಪಂಚಾಯತಿಯಿಂದ ಬಂದಿರೋದು. ನಾನು ಸ್ವಚ್ಛತಾಗಾರ. ನಮ್ಮ ವಾಟರ್ ಮ್ಯಾನ್ ಸಿಬ್ಬಂದಿಯವರೆಲ್ಲ ಖಾದ್ಯಪುರದಲ್ಲಿ ಸ್ವಚ್ಛತೆ ಮಾಡಿಕೊಂಡು ಇಲ್ಲಿ ಬಂದಿದ್ದೀವಿ ಮಂಜಗಾನಹಳ್ಳಿಗೆ. ಇಲ್ಲೂ ಹಂಗೆ ಸ್ವಚ್ಛತೆ ಮಾಡ್ತಾ ಇದ್ದೀವಿ. ದಿನನಿತ್ಯನೂ ಹದಿನೇಳರಿಂದ ಡೈಲಿ ಒಂದೊಂದು ಹಳ್ಳಿ ಹಾಕ್ಕೊಂಡು ಒಂದೊಂದು ಹಳ್ಳಿಯಲ್ಲಿ ಎರಡೆರಡು ಕಡೆ ಮಾಡ್ತಾ ಇದ್ದೀವಿ.
ವಾಟರ್ ಫಿಲ್ಟ್ರು, ಅಂಗನವಾಡಿ ಅಂತೇಳು.
ವಾಟರ್ ಫಿಲ್ಟ್ರು, ಅಂಗನವಾಡಿ, ಸ್ಕೂಲ್ಗಳು, ದೇವಸ್ ದೇವಸ್ಥಾನ, ಸಾರ್ವಜನಿಕ ಸ್ಥಳಗಳಲ್ಲಿ ಎಲ್ಲ ಕ್ಲೀನ್ ಮಾಡಿ.
ಹ್ಞೂ ಹ್ಞೂ ಸಾರ್ವಜನಿಕ ಸ್ಥಳಗಳು,
ಎಲ್ರಿಗೂ ನಮಸ್ಕಾರ. ನಮ್ಮ ಮುಳಬಾಗಿಲು ತಾಲೂಕು ಸೊನ್ನವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಈಗಾಗಲೇ ಮಾನ್ಯ ಕಾರ್ಯನಿರ್ವ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಆದೇಶದಂತೆ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡನೇ ತನಕ ಪ್ರತಿಯೊಂದು ಗ್ರಾಮದಲ್ಲಿ ಸ್ವಚ್ಛತೆ ಬಗ್ಗೆ ಈಗಾಗಲೇ ಆದೇಶ ಮಾಡಿರುತ್ತಾರೆ. ಅದರಂತೆ ನಮ್ಮ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮತ್ತು ಜಲಗಾರರು ಹಾಗೂ ಎಲ್ಲ ಪ್ರತಿಯೊಂದು ಗ್ರಾಮದಲ್ಲಿಯೂ ಹಂತ ಹಂತವಾಗಿ ಪ್ರತಿಯೊಂದು ದಿವಸನೂ ಹಮ್ಮಿಕೊಂಡಿದ್ದೀವಿ, ಸ್ವಚ್ಛತೆಗೆ ಕಾರ್ಯ ನಿರ್ವಹಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಸೊನ್ನವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಸಿಬ್ಬಂದಿ, ಜಲ್ಗಾರರು ಎಲ್ಲ ಬಂದು ಇಲ್ಲಿ ನಾವು ಸೇರಿ ವಾಟರ್ ಟ್ಯಾಂಕ್ ಹತ್ರ ಸ್ವಚ್ಛತೆಯನ್ನು ಖಾದ್ಲಿಪುರ ಗ್ರಾಮದಲ್ಲಿ ಮಾಡಿದ್ದೇವೆ. ಈ ರೀತಿ ಪ್ರತಿಯೊಂದು ಹಳ್ಳಿಯೂ ಸಹ ಇದೇ ರೀತಿಯಾಗಿ ಸ್ವಚ್ಛತೆ ಸಾರ್ವಜನಿಕರು ಸೇರ್ತಕ್ಕಂಥ ಜಾಗಗಳಲ್ಲಿ ಮುಖ್ಯವಾಗಿ ಅಲ್ಲಿ ಕಸವನ್ನು ಸ್ವಚ್ಛತೆ ಮಾಡಿ ಸಾರ್ವಜನಿಕರಿಗೆ ತೃಪ್ತಿಪಡಿಸುವ ಕೆಲಸ ನಮ್ಮ ಗ್ರಾಮ ಪಂಚಾಯಿತಿಯಿಂದ ವತಿಯಿಂದ ಮಾಡ್ತಾ ಇದ್ದೀವಿ. ಇಷ್ಟೇಳಿ ನಮ್ಮ ಇದನ್ನು ತಿಳಿಸ್ತಾ ಮಾತಾಡಲು ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತನ್ನು ಮುಗಿ ಮಾತಾಡೋದಕ್ಕೆ ಮುಕ್ತಾಯ ಮಾಡ್ತಾ ಇದ್ದೀನಿ.
ಸರ್, ಇಲ್ಲಿ ಈ ಒಂದು ಟ್ಯಾಂಕ್ ಹತ್ರನೂ ಮತ್ತೆ ಊರಿನ ಒಳಗಡೆ ಕೂಡ ಸ್ವಚ್ಛತೆ ಮಾಡ್ತಾ ಇದ್ದೀರಾ?
ಊರಿನ ಒಳಗಡೆನೂ ಸಾರ್ವಜನಿಕರು ಎಲ್ಲೆಲ್ಲಿ ಸೇರ್ತಕ್ಕಂಥ ಜಾಗ ಎಲ್ಲಿರುತ್ತೋ, ನೀರು ನಿಲ್ತಕ್ಕಂಥ ಜಾಗ, ಕಸ ಕಡ್ಡಿ ಎಲ್ಲೆಲ್ಲಿ ಜಾಸ್ತಿ ಇದೆ ಗ್ರಾಮದಲ್ಲಿ ಅಂಥ ಕಡೆಯೆಲ್ಲ ಪ್ರತಿಯೊಂದು ಕಡೆಯೂ ನಾವು ಒಂದು ಕಡೆಯಿಂದ ಸ್ಕೂಲ್ಸು, ಅಂಗನವಾಡಿ, ವಾಟರ್ ಫಿಲ್ಟರ್ಸು, ಈ ಕಡೆ ಟ್ಯಾಂಕ್ ಎಲ್ಲ ಕಡೆಯೂ ನಾವು ಸ್ವಚ್ಛತೆ ಮಾಡ್ತಾಯಿದ್ದೀವಿ.
ಸಾರ್ವಜನಿಕ ಸ್ಥಳಗಳಲ್ಲಿ.
ಹಾಂ, ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡ್ತಾಯಿದ್ದೀವಿ, ಸೇರ್ತಕ್ಕಂಥ ಜಾಗ.
ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ಸರ್ವೇಶ್ ಸರ್ ಅವರು ಸಹ ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲೂ ಸಹ ಸ್ವಚ್ಛತೆ ಮಾಡಲೇಬೇಕೆಂದು ಈಗಾಗಲೇ ಅವರು ದೂರವಾಣಿಗಳ ಮುಖಾಂತರನೂ ಮಾಡ್ತಾ ಇದ್ದಾರೆ. ಮತ್ತು ಮೀಟಿಂಗನ್ನು ಕರೆದು ಸ್ವಚ್ಛತೆ ಪ್ರತಿಯೊಂದು ಪಂಚಾಯಿತಿಯಲ್ಲೂ ನಮ್ಮ ತಾಲೂಕಲ್ಲಿ ಸ್ವಚ್ಛತೆ ಆಗಲೇಬೇಕು ಅನ್ನುವ ಉದ್ದೇಶದಿಂದ ಹೇಳಿದ್ದಾರೆ. ಅದರಂತೆ ಅವರು ಪ್ರತಿಯೊಂದು ದಿವಸನೂ ಸಹ ಸ್ವಚ್ಛತೆ ಬಗ್ಗೆ ಮಾಡಿರ್ತಕ್ಕಂಥ ಫೋಟೋಗಳನ್ನು ನೋಡಿದ ವಾಟ್ಸಪ್ಪಲ್ಲಿ ಹಾಕ್ಸ್ಕೊಂಡು ಪ್ರತಿ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅದರಂತೆ ನಾವು ಎಲ್ಲ ಗ್ರಾಮ ಪಂಚಾಯಿತಿಯಲ್ಲೂ ಸಹ ಸ್ವಚ್ಛತೆ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಪ್ರತಿನಿತ್ಯನೂ ಸಹ ವಾಟ್ಸಪ್ಪಲ್ಲಿ ಗ್ರೂಪಲ್ಲಿ ಫೋಟೋಗಳು ಹೋಗ್ತಾ ಇದೆ. ಅದನ್ನು ನೋಡಿ ನಮಗೆ ತೃಪ್ತಿಕರವಾದಂಥ ಈ ರೀತಿ ವೆರಿ ಗುಡ್ ಅಂತಲೂ ಸಹ ಹಾಕ್ತಾ ಇರ್ತಾರೆ. ಅದು ನಮಗೆ ತೃಪ್ತಿಕರವಾಗಿದೆ. ಅದೇ ರೀತಿ ಸಾರ್ವಜನಿಕರಿಗೂ ಸಹ ತೋರಿಸಿ ಈ ರೀತಿ ಎಲ್ಲ ಪ್ರತಿಯೊಂದು ಹಳ್ಳಿಯಲ್ಲೂ ಸಹ ಮಾಡಲೇಬೇಕು ಅನ್ನೋದು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಇದಕ್ಕೆ ಸ್ಪಂದಿಸಿದ್ದಾರೆ. ಅದರಿಂದ ಸಹಕಾರ ಅವ್ರದ್ದು ಹೆಚ್ಚಿಗೆ ಇರೋದ್ರಿಂದ ಪ್ರತಿಯೊಂದು ಹಳ್ಳಿಯಲ್ಲೂ ಸಹ ನಾವು ಮಾಡ್ತಾ ಬರ್ತಾ ಇದ್ದೀವಿ.
Thank you.